ನಮಸ್ತೆ ಎಲ್ಲರಿಗೂ SPS media ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಆಸ್ತಿ ಖರೀದಿ ಅಥವಾ ಮಾರಾಟದಲ್ಲಿ ಮಹತ್ವದ ಬದಲಾವಣೆ ಅಂತಲೇ ಹೇಳ್ಬೋದು. ಯಾವೆಲ್ಲ ದಾಖಲೆಗಳು ಬೇಕು ನೋಡಿ ಸ್ನೇಹಿತರೆ, ಏನೆಲ್ಲ ರೂಲ್ಸು ಚೇಂಜ್ ಆಗಿದೆ, ಅದರಲ್ಲೂ ಕೂಡ ಮೇ 10ರಿಂದ ಈ ರೂಲ್ಸು ಜಾರಿಗೆ ಅಂತಲೇ ಹೇಳ್ಬೋದು. ದೇಶದಲ್ಲಿ ಆಸ್ತಿ ಖರೀದಿಗೆ ಹಾಗೂ ಮಾರಾಟಕ್ಕೆ ಸಂಬಂಧಿಸಿದಂತೆ ಕೇಂದ್ರ ಸರ್ಕಾರವು ಮಹತ್ವವಾದ ಆದೇಶವೊಂದನ್ನು ಮಾಡಿದೆ. ಈಗಾಗಲೇ ಆಸ್ತಿ ಖರೀದಿ ಅಥವಾ ಮಾರಾಟಕ್ಕೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರವು ಕೆಲವೊಂದು ಪ್ರಮುಖ ಸೂಚನೆ ಹಾಗೂ ನಿಯಮಗಳನ್ನು ರೂಪಿಸಿದೆ. ಇದೀಗ ಕೇಂದ್ರ ಸರ್ಕಾರವು ಈ ನಿಟ್ಟಿನಲ್ಲಿ ಕೆಲವೊಂದು ಪ್ರಮುಖ ಆದೇಶವನ್ನು ಮಾಡಿದೆ. ಹಾಗಿದ್ರೆ ಏನು ರೂಲ್ಸು, ಏನೆಲ್ಲ ಆದೇಶವನ್ನು ತಂದಿದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಇದನ್ನೆಲ್ಲ ತಿಳ್ಕೋಬೇಕು ಅಂದರೆ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬಾರ್ದು. ಅಂದರೆ ವಿಡಿಯೋನ ಕಟ್ ಮಾಡಿ ಕಟ್ ಮಾಡಿ ನೋಡಿದ್ರೆ ಫುಲ್ ಇನ್ಫಾರ್ಮೇಷನ್ ಅರ್ಥ ಆಗಲ್ಲ. ಯಾರೆಲ್ಲ ಆಸ್ತಿಯನ್ನು ಮಾರಾಟ ಮಾಡಬೇಕು ಅಥವಾ ಖರೀದಿ ಮಾಡಬೇಕು ಅಂದ್ಕೊಂಡಿರೋರು ತಪ್ಪದೇ ವಿಡಿಯೋನ ವಾಚ್ ಮಾಡಿ. ವಿಡಿಯೋದಲ್ಲಿ ಒಳ್ಳೆಯ ಮಾಹಿತಿ ಸಿಕ್ಕಿದ್ದಲ್ಲಿ ತಪ್ಪದೇ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ವಾಚ್ ಮಾಡಿ. ಹೆಚ್ಚು ಹೆಚ್ಚು ಫ್ಯಾಮಿಲಿಗೆ, ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡೋದ್ರಿಂದ ನಿಮ್ಮ ಕಡೆಯಿಂದ ಹೊಸ ಹೊಸ ಅಪ್ಡೇಟ್ಗಳನ್ನ ಅವರು ಕೂಡ ತಿಳ್ಕೊಂಡಂಗಾಗುತ್ತೆ. ಸ್ನೇಹಿತರೆ, ಹೊಸ ಭೂ ನೋಂದಣಿ ನಿಯಮಗಳನ್ನು ಕೇಂದ್ರ ಸರ್ಕಾರವು ಜಾರಿ ಮಾಡಿದೆ. ದೇಶಾದ್ಯಂತ ಭೂ ನೋಂದಣಿಗಾಗಿ ಹೊಸ ನಿಯಮಗಳನ್ನು ಜಾರಿ ಮಾಡುವುದಕ್ಕೆ ಮುಂದಾಗಿದೆ ಅಂತಲೇ ಹೇಳ್ಬೋದು. ಇದರಿಂದ ಮುಂದಿನ ದಿನಗಳಲ್ಲಿ ಜಾಗ ಖರೀದಿ ಹಾಗೂ ಮಾರಾಟದ ವಿಚಾರದಲ್ಲಿ ಮಹತ್ವದ ಬದಲಾವಣೆಗಳು ಆಗಲಿವೆ ಸ್ನೇಹಿತರೆ ಎಂದು ಹೇಳಲಾಗಿದೆ. ಇದೇ ರೀತಿ ಏನೆಲ್ಲ ಬದಲಾವಣೆಗಳನ್ನು ತಂದಿದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಕೇಂದ್ರ ಬಿಜೆಪಿ ಸರ್ಕಾರದ ಪರಿಷ್ಕೃತ ಭೂ ನೋಂದಣಿ ನಿಯಮಗಳನ್ನು ಜಾರಿ ಮಾಡುವುದರ ಮುಖ್ಯ ಉದ್ದೇಶವಾಗಿದೆ ಸ್ನೇಹಿತರೆ. ಇನ್ನೊಂದು, ಹೊಸ ಮನೆ ಅಥವಾ ಹೊಸ ನಿವೇಶನ ಖರೀದಿ ಮಾಡುವಾಗ ಈ ನಿಯಮಗಳು ಅನ್ವಯವಾಗಲಿದೆ. ದೇಶದಲ್ಲಿ ಆಸ್ತಿಗಳಿಗೆ ಸಂಬಂಧಿಸಿದಂತೆ ಕೇಂದ್ರ ಸರ್ಕಾರದ ಹೊಸ ನಿಯಮವು ಆಸ್ತಿ ಮಾರಾಟ ಅಥವಾ ರಿಯಲ್ ಎಸ್ಟೇಟ್ ಮೇಲೆ ಪರಿಣಾಮ ಬೀರಲಿದೆ ಎಂದು ಹೇಳಲಾಗುತ್ತಿದೆ. ಹಾಗಿದ್ರೆ ಕರ್ನಾಟಕವು ಸೇರಿದಂತೆ ದೇಶದಲ್ಲಿ ಆಸ್ತಿ ಖರೀದಿಗೆ ಮುಂದಾಗಿದೆ. ಹಾಗಾಗಿ ಆಸ್ತಿ ಖರೀದಿ ಹಾಗೂ ಮಾರಾಟದಲ್ಲಿ ಪಾರದರ್ಶಕತೆಯನ್ನು ತರುವ ಉದ್ದೇಶದಿಂದ ಕೇಂದ್ರ ಸರ್ಕಾರವು ಹೊಸ ನೀತಿಯನ್ನು ಜಾರಿ ಮಾಡಿದೆ. ಅಲ್ಲದೆ ವಂಚನೆಯನ್ನು ತಪ್ಪಿಸುವುದು ಸಹ ಇದರ ಉದ್ದೇಶವಾಗಿದೆ. ನೀವು ಹೊಸ ಮನೆ, ಕೃಷಿ ಭೂಮಿ ಅಥವಾ ವಾಣಿಜ್ಯ ಆಸ್ತಿ ಖರೀದಿ ಮಾಡಬೇಕು ಎಂದು ಇಚ್ಛಿಸುತ್ತಿದ್ದರೆ ಈ ನಿಯಮಗಳು ಆಸ್ತಿ ಮಾಲೀಕತ್ವದ ದಾಖಲೆ ಪ್ರಕ್ರಿಯೆ ಮೇಲೆ ಪರಿಣಾಮ ಬೀರಲಿದೆ. ಜಾಗ ನೋಂದಣಿಯಲ್ಲಿನ ಹೊಸ ಹಾಗೂ ಪ್ರಮುಖ ಬದಲಾವಣೆಗಳು ಯಾವ್ಯಾವು ಅನ್ನೋದನ್ನ ಇವಾಗ ತಿಳಿಸ್ಕೊಡ್ತೀನಿ. ಇವಾಗೆಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬಾರ್ದು. ಮೊದಲನೇದಾಗಿ, ಜಾಗದ ಮಾಲೀಕರು ಆಸ್ತಿ ಮಾರಾಟ ಮಾಡುವಾಗ ಪ್ರಕ್ರಿಯೆಗಳನ್ನು ಸರಳೀಕರಣಗೊಳಿಸುವುದು, ಭ್ರಷ್ಟಾಚಾರ ಕಡಿಮೆ ಮಾಡುವುದು ಹಾಗೂ ಕೇಂದ್ರೀಕೃತ ಡಿಜಿಟಲ್ ವ್ಯವಸ್ಥೆಯ ಮೂಲಕ ಆಸ್ತಿ ವಹಿವಾಟು ನಡೆದಿದೆಯಾ ಎಂದು ನೋಡುವುದು ಹೊಸ ನಿಯಮದ ಮುಖ್ಯ ಉದ್ದೇಶಗಳಾಗಿವೆ ಸ್ನೇಹಿತರೆ.
ಅದೇ ರೀತಿ ಏನೆಲ್ಲ ದಾಖಲೆಗಳು ಇರಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ, ಆಸ್ತಿ ಹಾಗೂ ಜಾಗ ಖರೀದಿ ಮಾಡುವವರು ಹಾಗೂ ಮಾರಾಟ ಮಾಡುವವರು ಆಧಾರ ಆಧಾರಿತ ದೃಢೀಕರಣದ ಕಡ್ಡಾಯವಾಗಿರಬೇಕು ಸ್ನೇಹಿತರೆ. ಇನ್ನು ಮೊದಲ ಹಂತದಲ್ಲಿ ಆಯ್ದ ರಾಜ್ಯಗಳಲ್ಲಿ ಬ್ಲಾಕ್ ಚೈನ್ ಆಧಾರಿತ ಡಿಜಿಟಲ್ ಭೂ ದಾಖಲೆ ವ್ಯವಸ್ಥೆ ಅಭಿವೃದ್ಧಿ. ಇನ್ನು ಮೂರನೇದಾಗಿ, ಮಾರಾಟ ಪತ್ರಗಳು ಸೇರಿದಂತೆ ಪ್ರಮುಖ ದಾಖಲೆಗಳನ್ನು ಆನ್ಲೈನ್ ಮೂಲಕ ಸಲ್ಲಿಸುವುದು ಅಂತಲೇ ಹೇಳ್ಬೋದು. ಇನ್ನು ಬಯೋಮೆಟ್ರಿಕ್ ಪರಿಶೀಲನೆ ಮಾಡುವುದಕ್ಕೆ ಮಾತ್ರ ಸಬ್ ರಿಜಿಸ್ಟರ್ ಕಚೇರಿ ಭೇಟಿ ನೀಡಬೇಕು ಸ್ನೇಹಿತರೆ. ಇನ್ನು ಪ್ರಾಪರ್ಟಿ ನೋಂದಣಿ ಪ್ರಕ್ರಿಯೆಗೆ ಪೂರ್ಣಗೊಳಿಸುವುದಕ್ಕೆ ಕೇವಲ 10 ದಿನಗಳು ಕಾಲಮಿತಿ ಅಂತಲೇ ಹೇಳ್ಬೋದು. ಇನ್ನು ದೇಶಾದ್ಯಂತ ಭೂ ನೋಂದಣಿ ವ್ಯತ್ಯಾಸಗಳನ್ನು ಕಡಿಮೆ ಮಾಡಲು ಏಕರೂಪದ ಮುದ್ರಕ ಶುಲ್ಕ ನಿಗದಿ. ಇನ್ನು ನಿಖರತೆಗಾಗಿ GIS ಆಧಾರಿತ ಭೂ ನಕ್ಷೆಯ ಬಳಕೆ ಅಂತಂದರೆ ತಪ್ಪಾಗೋದಿಲ್ಲ ಸ್ನೇಹಿತರೆ. ಇನ್ನು ಅದೇ ರೀತಿ ನಿವೇಶನ ಅಥವಾ ಆಸ್ತಿ ಖರೀದಿಸುವ ಮುನ್ನ ಏನೆಲ್ಲ ದಾಖಲೆ ಪರಿಶೀಲಿಸಬೇಕು ಎನ್ನುವ ಮಾಹಿತಿಯನ್ನು ಕೂಡ ತಿಳಿಸ್ಕೊಡ್ತೀನಿ. ನೀವು ಯಾವುದಾದರೂ ಸೈಟ್ ಅಥವಾ ಆಸ್ತಿ ಖರೀದಿ ಮಾಡಬೇಕು ಮುನ್ನ ಕೆಲವು ದಾಖಲೆಗಳನ್ನು ಪರಿಶೀಲಿಸಬೇಕಾಗುತ್ತದೆ. ಇಲ್ಲದೆ ಹೋದಲ್ಲಿ ನೀವು ಮೋಸ ಹೋಗುವ ಸಾಧ್ಯತೆ ಇರುತ್ತದೆ ಸ್ನೇಹಿತರೆ. ಸೊ ಹಾಗಾಗಿ ಯಾವುದೇ ಆಸ್ತಿ ಖರೀದಿಗೂ ಮುನ್ನ ಏನೆಲ್ಲ ದಾಖಲೆಗಳನ್ನು ಪರಿಶೀಲನೆಗೊಳಿಸಪಡಿಸಬೇಕು ಎಂದು ತಿಳಿಸ್ಕೊಡ್ತೀನಿ. ಸ್ವಲ್ಪ ಯಾಮಾರಿದರೂ ಮುಂದಿನ ದಿನಗಳಲ್ಲಿ ಸಾಕಷ್ಟು ತೊಂದರೆಯನ್ನು ಎದುರಿಸಬೇಕಾಗುತ್ತದೆ. ಇನ್ನು ಆಸ್ತಿ ಖರೀದಿಗೂ ಮುನ್ನ ಏನೆಲ್ಲ ಮುಖ್ಯ ಡಾಕ್ಯುಮೆಂಟ್ ಪರಿಶೀಲಿಸಬೇಕು ಎಂಬುದನ್ನು ಕೂಡ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ, ನಿವೇಶನ ಮತ್ತು ಮನೆ ಅಥವಾ ಆಸ್ತಿ ಖರೀದಿ ಮಾಡುವುದೆಂದರೆ ಜೀವಮಾನದ ಒಂದು ಮಹತ್ವದನೆಯಾಗಿದೆ. ಆದರೆ ಆಸ್ತಿ ಖರೀದಿ ವೇಳೆ ಸಾಕಷ್ಟು ಜಾಗೃತೆ ವಹಿಸುವುದು ಅಷ್ಟೇ ಮುಖ್ಯ ಅಂತಲೇ ಹೇಳ್ಬೋದು. ಇನ್ನು ನಿವೇಶನ ಖರೀದಿ ಮಾಡುವ ಮುನ್ನ ದಾಖಲೆಗಳನ್ನು ಸಮಗ್ರವಾಗಿ ಪರಿಶೀಲಿಸಿ ಮಾಡಬೇಕು. ಇದರಿಂದ ಕಾನೂನು ತೊಡಕುಗಳನ್ನು ನಿವಾರಿಸಿಕೊಳ್ಳುವುದು ಸುಲಭ. ಅಲ್ಲದೆ ಭವಿಷ್ಯದಲ್ಲಿ ಎದುರಾಗುವ ತೊಂದರೆಗಳನ್ನು ತಪ್ಪಿಸಬಹುದು. ಅದೇ ರೀತಿ ಆಸ್ತಿ ಖರೀದಿಗೂ ಮುನ್ನ ಏನೆಲ್ಲ ಮುಖ್ಯ ಡಾಕ್ಯುಮೆಂಟ್ಸ್ ಪರಿಶೀಲಿಸಬೇಕು ಎಂಬುದನ್ನು ತಿಳಿಸ್ಕೊಡ್ತೀನಿ. ವಿಕ್ರಯ ಪತ್ರ ಅಥವಾ ಸೇಲ್ ಡೀಡ್. ಸೇಲ್ ಡೀಡ್ ಎಂಬುದು ಆಸ್ತಿ ಯಾರಿಂದ ಬಂತು ಎಂದು ತಿಳಿದುಕೊಳ್ಳಲು ಬೇಕಾಗಿರುವ ಪ್ರಮುಖ ಪತ್ರವಾಗಿದೆ. ಇದು ಆಸ್ತಿ ಮಾರಾಟ ಮಾಡಿರುವ ಬಗ್ಗೆ ದಾಖಲೆ ಪತ್ರವಾಗಿದೆ ಸ್ನೇಹಿತರೆ. ಕನ್ವೇಯನ್ಸ್ ಅಂದರೆ ಆಸ್ತಿಯ ಒಡೆತನವನ್ನು ಮಾರಾಟಗಾರ ಖರೀದಿದಾರನಿಗೆ ಹಸ್ತಾಂತರಿಸುವುದು ಎಂದರ್ಥ. ಈ ಕ್ರಯ ಪತ್ರದ ಮೂಲಕ ಆ ಆಸ್ತಿಯು ಯಾವ ಸೊಸೈಟಿ, ಬಿಲ್ಡರ್ ಅಥವಾ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಸಂಬಂಧಿಸಿದೆ ಎಂಬುದನ್ನು ತಿಳಿದುಕೊಳ್ಳಬಹುದು. ಇದರ ಜೊತೆಗೆ ಅವರಿಗೆ ಯಾರಿಂದ ಬಂತು ಎಂದು ಸಹ ತಿಳಿಯಲು ಮದರ್ ಡೀಡ್ ಡಾಕ್ಯುಮೆಂಟ್ ಪರಿಶೀಲನೆಯು ಬಹಳ ಮುಖ್ಯ ಅಂತಲೇ ಹೇಳ್ಬೋದು.
ಅದೇ ರೀತಿ ಭೂ ಆಸ್ತಿ ಅಂತಂದರೆ ಸ್ನೇಹಿತರೆ, ಭೂ ದಾಖಲೆಗಳಲ್ಲಿ ಇಸಿ ಕೂಡ ತುಂಬ ಅಪೂರ್ಣವಾಗಿದೆ. ಆಸ್ತಿ ಹೊಂದಿರುವ ಮಾಲೀಕನ ಹೊಣೆಗಾರಿಕೆ ಪ್ರಮಾಣ ಪತ್ರವು ಸಂಬಂಧಪಟ್ಟ ಆಸ್ತಿಯು ಕ್ಲಿಯರ್ ಆಗಾದ ನಂತರ ಲೋನ್ ಅಥವಾ ಅಡಮಾನವನ್ನು ಒಳಗೊಂಡಂತೆ ಯಾವುದೇ ಹಣಕಾಸಿನ ಅಥವಾ ಕಾನೂನು ಹೊಣೆಗಾರಿಕೆಯಿಂದ ಮುಕ್ತವಾಗಿದೆ ಎಂಬ ಭರವಸೆಯ ಪ್ರಮಾಣ ಪತ್ರವಾಗಿದೆ ಸ್ನೇಹಿತರೆ. ಇನ್ನು ಈಸಿ ಅನ್ನೋ ಶಾರ್ಟ್ ಆಗಿ ಹೇಳುವುದಾದರೆ, ಪ್ರಾಪರ್ಟಿ ಎಷ್ಟು ಜನರಿಂದ ಎಷ್ಟು ಜನಕ್ಕೆ ಸೇಲ್ ಆಗಿದೆ, ಯಾರಿಂದ ಯಾರಿಗೆ ಬಂದಿದೆ ಎಂದು ತಿಳಿದುಕೊಳ್ಳಲು ಡೇಟಾ ನೀಡುತ್ತದೆ. ಉದಾಹರಣೆಗೆ 2022ರಿಂದ ಒಬ್ಬರು ಹತ್ರ ಯಾರಾದರೂ ಪ್ರಾಪರ್ಟಿ ಖರೀದಿಸಿದರೆ ಈಗ ಅದರ ಮಾಲೀಕರು ಯಾರು ಎಂದು ತಿಳಿದುಕೊಳ್ಳುವುದಾಗಿದೆ ಸ್ನೇಹಿತರೆ. ಇನ್ನು ಅದೇ ರೀತಿ ಖಾತಾ ಈ ಸ್ವತ್ತು ಅಂದರೆ ನೀವು ಖರೀದಿಸುವ ಆಸ್ತಿಯ ಅಥವಾ ಸ್ವತ್ತಿನ ಅಳತೆ, ದಿಕ್ಕುಗಳು, ಆರ ಪ್ರಾಪರ್ಟಿ ಇದೆ. ಪೂರ್ವ ಪರಿಶೀಲನೆ ಮಾಡುವುದಾಗಿ ಆಸ್ತಿಯ 4 ದಿಕ್ಕುಗಳು ಮತ್ತು ಯಾರ ಆಸ್ತಿ ದಾಖಲೆಯಲ್ಲಿದೆ ಎಂಬುದನ್ನು ತಿಳಿದುಕೊಳ್ಳುವುದು. ಇನ್ನು ಕಂದಾಯ ರಸೀತಿ, ನೀವು ಖರೀದಿಸಿರುವ ಆಸ್ತಿಯ ಕಂದಾಯ ಎಷ್ಟು ಕಟ್ಟಿದ್ದಾರೆ ಎಂದು ತಿಳಿದುಕೊಳ್ಳಲು ಇದು ತುಂಬ ಮುಖ್ಯವಾಗಿದೆ. ಈ ಮೂಲಕ ಪಾಲಿಕೆಗೆ ಆಸ್ತಿ ತೆರಿಗೆ ಪಾವತಿಸಿರುವುದನ್ನು ದೃಢೀಕರಿಸುವುದು, ರಸೀದಿಗಳನ್ನು ಸಂಗ್ರಹಿಸುವುದು ಮಾತ್ರವಲ್ಲದೆ ಸಮಯಕ್ಕೆ ಸರಿಯಾಗಿ ತೆರಿಗೆ ಪಾವತಿ ಇದೆಯಾ, ಬಾಕಿ ಇದೆಯಾ ಎಂಬುದನ್ನು ತಿಳಿದುಕೊಳ್ಳಬೇಕು ಸ್ನೇಹಿತರೆ. ಇನ್ನು ಋಣಭಾರ ಪ್ರಮಾಣ ಪತ್ರವನ್ನು ನೋಡಬೇಕಾಗುತ್ತದೆ. ನಿವೇಶನ ಅಥವಾ ಮನೆ ಖರೀದಿಗೆ ಮುನ್ನ ಯಾವುದೇ ಶುಲ್ಕಗಳು ಬಾಕಿ ಇಲ್ಲವೇ ಎಂಬುದನ್ನು ಖಚಿತಪಡಿಸಿಕೊಳ್ಳಿ. ಈ ಹಿಂದೆ ಆಸ್ತಿ ನೋಂದಣಿ ಆಗಿದ್ದು ಯಾವುದೇ ಶುಲ್ಕ ಬಾಕಿ ಇಲ್ಲ ಎಂದು ಉಪ ನೋಂದಣಿ ಅಧಿಕಾರಿಗಳಿಂದ ಎನ್ಕಂಬ್ರಾನ್ಸ್ ಸರ್ಟಿಫಿಕೇಟ್ ಪಡೆಯಬೇಕು. 13 ವರ್ಷಗಳ ಹಿಂದಿನ ಋಣಭಾರ ಪ್ರಮಾಣ ಪತ್ರವನ್ನು ನೀವು ಕೇಳಬಹುದು ಅಥವಾ 30 ವರ್ಷಗಳ ಎನ್ಕಂಬ್ರಾನ್ಸ್ ಸರ್ಟಿಫಿಕೇಟ್ಗೆ ಬೇಡಿಕೆ ಸಲ್ಲಿಸಬಹುದು. ಇನ್ನು ಕರಾರು ಅಥವಾ ಅಗ್ರಿಮೆಂಟ್, ನೀವು ಆಸ್ತಿ ಖರೀದಿಗೆ ಎಷ್ಟು ಮುಂಗಡ ಹಣ ಕೊಡಲಾಗಿದೆ, ಬಾಕಿ ಎಷ್ಟಿದೆ, ಹಣ ಹೇಗೆ ಕೊಟ್ರಿ, ಚೆಕ್, ಕ್ಯಾಶ್, DD ಯಾವ ಮೂಲಕ ಹಣವನ್ನು ಪಾವತಿ ಮಾಡಿದ್ದೀರಿ ಎಂಬ ಎಲ್ಲ ಮಾಹಿತಿ ಒಳಗೊಂಡಿರುತ್ತದೆ. ಇನ್ನು ನಿವೇಶನ ತೆಗೆದುಕೊಂಡ ನಂತರ ಕಟ್ಟಡ ಕಟ್ಟಲು ಏನನ್ನ ಮಾಡಬೇಕು? ಮೊದಲು ಜಮೀನಿನ ಅಳತೆ ಮಾಡಬೇಕು ಸ್ನೇಹಿತರೆ. ಇನ್ನು ಜಮೀನಿನ ಖರೀದಿ ಮಾಡಿದ ಮೇಲೆ ಅದನ್ನು ನೋಂದಣಿ ಮಾಡಿಸುವ ಮುನ್ನ ಅಳತೆ ಮಾಡಿಸುವುದು ಒಳ್ಳೆಯದು. ನೋಂದಾಯಿತ ಸರ್ವೇಯರ್ಗಳ ಮೂಲಕ ಅಳತೆ ಮಾಡಿಸಿಕೊಳ್ಳಿ. ಇನ್ನು ಗಡಿಯಂಚು ಹಾಗೂ ನಿವೇಶನ ಅಳತೆ ಸರಿಯಾಗಿದೆಯಾ ಎಂಬುದನ್ನು ಖಚಿತಪಡಿಸಿಕೊಳ್ಳಿ. ಇದಲ್ಲದೆ ಸರ್ವೆ ಇಲಾಖೆಯಿಂದ ಸರ್ವೆ ನಕ್ಷೆಯನ್ನು ಪಡೆದುಕೊಂಡು ಜಮೀನಿನ ನಿಖರತೆಯನ್ನು ಹೋಲಿಕೆ ಮಾಡಿ ನೋಡಿ ಸ್ನೇಹಿತರೆ. ಇದಲ್ಲದೆ ರೆವಿನ್ಯೂ ಲ್ಯಾಂಡ್ ಆಗಿದ್ದರೆ ಲೋನ್ ಆಗೋದಿಲ್ಲ, ಅಂದರೆ agriculture ಲ್ಯಾಂಡ್ನಲ್ಲಿ ಕಟ್ಟಲು ಅವಕಾಶವಿಲ್ಲ ಅಂತಲೇ ಹೇಳ್ಬೋದು. ಇಂತಹ ನಿವೇಶನವನ್ನು ಮೊದಲು ಅಲಿನೇಷನ್ ಮೂಲಕ ಎಷ್ಟು ಜಾಗದಲ್ಲಿ ಕಟ್ಟಡ ಕಟ್ಟುತ್ತೇನೆ ಎಂದು ತೋರಿಸಬೇಕು. ಇನ್ನು ಸರ್ವೆ ಮಾಡಿಸಿ ಅಲಿನೇಷನ್ ಆದ ಮೇಲೆ ಕಟ್ಟಲು ಸಾಧ್ಯ. ಇನ್ನು ಎಂಜಿನಿಯರ್ ಕರೆನ್ಸಿ ಪ್ರಾಪರ್ಟಿಗೆ ಸಂಬಂಧಿಸಿದಂತೆ ಬ್ಲೂ ಪ್ರಿಂಟ್, ಸೈಟ್ ಸ್ಕೆಚ್ ಮಾಡಿಸಬೇಕು ಸ್ನೇಹಿತರೆ. ಇನ್ನು ಬಿಲ್ಡಿಂಗ್ ಲೈಸೆನ್ಸ್ ಮಾಡಿಸಬೇಕು. ಇಷ್ಟೆಲ್ಲ ಮಾಡಿಸಿದ ನಂತರ ನಿಮ್ಮ ಜಾಗಕ್ಕೆ ಕನಿಷ್ಠ ಡಾಕ್ಯುಮೆಂಟ್ ಪಡೆಯಬೇಕಾಗುತ್ತದೆ. ಅನಂತರವಷ್ಟೇ ನೀವು ಖರೀದಿಸಿದ ನಿವೇಶನದಲ್ಲಿ ಮನೆ ಕಟ್ಟಲು ಸಾಧ್ಯವಾಗುತ್ತದೆ. ಮತ್ತು ಆದಾಯ ತೆರಿಗೆ ಕುರಿತು ಹೆಚ್ಚಿನ ಮಾಹಿತಿಯನ್ನು ತಿಳ್ಕೋಬೇಕು, ಮತ್ತಷ್ಟು ಇದ್ರ ಬಗ್ಗೆ ತಿಳ್ಕೋಬೇಕು ಅಂದರೆ ನನ್ನ ಚಾನಲ್ SPS ಮೀಡಿಯಾಗೆ ಸಬ್ಸ್ಕ್ರೈಬ್ ಆದರೆ ಇದೇ ರೀತಿ ಹೊಸ ಹೊಸ ಅಪ್ಡೇಟ್ನ ಪ್ರತಿನಿತ್ಯ ತಿಳ್ಕೊತೀರಾ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಹೊಸ ಅಪ್ಡೇಟ್ ತೊಗೊಂಡು ಬಂದು ತಿಳಿಸ್ಕೊಡ್ತೀನಿ. Thank you for watching.